ಆನೆಗಳಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಆ ದೈತ್ಯ ಗಾತ್ರ, ಸೊಂಡಿಲು, ದಂತ, ದಪ್ಪನೆಯ ಕಾಲುಗಳನ್ನ ಹೊಂದಿದ ಆನೆ ನೋಡೋಕೆ ತುಂಬಾ ಚಂದ. ಆನೆಗಳಲ್ಲಿ ಒಂದೊಂದು ಆನೆ ತುಂಬಾ ದೈತ್ಯಾಕಾರದಲ್ಲಿ ಇರುತ್ತದೆ. ಆದ್ರೆ ಅದೆಲ್ಲಕ್ಕಿಂತ ದೊಡ್ಡದಾದ ಅತಿ ದೊಡ್ಡ ದಂತ ಹೊಂದಿದ ಆನೆ ಒಂದಿದೆ, ಅದನ್ನ ಹೇಳ್ತೀವಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ದೊಡ್ಡದಿದೆ ಗಾತ್ರ, ದಂತ. ಉಳಿದೆಲ್ಲ ಆನೆಗಳಿಗೆಲ್ಲ ಈ ಆನೆ ರಾಜ. ಅಂದ್ರೆ ಅತಿ ದೊಡ್ಡ ಆನೆ. ಏಷ್ಯಾದಲ್ಲಿ ಈ ಆನೆ ದೊಡ್ಡದು. ಇಂಥ ಆನೆ ಕಬಿನಿ ಹಿನ್ನೀರಿನಲ್ಲಿ ಪ್ರವಾಸಿಗರಿಗೆ ದರ್ಶನ ನೀಡುತ್ತಿತ್ತು. ಸಾಮಾನ್ಯವಾಗಿ ಮಧ್ಯಾಹ್ನ ಅಥವಾ ಸಂಜೆ ಕಬಿನಿ ಹಿನ್ನೀರಿನಲ್ಲಿ ಪ್ರಾಣಿಗಳ ದಂಡು ಕಂಡುಬರ್ತವೆ. ಇವು ಎಲ್ಲ ದಿನಗಳಲ್ಲಿ ಕಾಣಲು ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಬೇಸಿಗೆಯ ದಿನಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಸಾಮಾನ್ಯವಾಗಿ ನೀರು ಕುಡಿಯಲು ಕಾಡಾನೆಗಳು ಹಿಂಡು ಹಿಂಡಾಗಿ ಬರ್ತವೆ. ಆದರೆ ಭಾರೀ ಗಾತ್ರದ ಉದ್ದದ ಕೋರೆಯ ಕಾಡಾನೆ ಒಂದು ಅಪರೂಪಕ್ಕೆ ಕಾಣಿಸಿಕೊಂಡು ಗಮನ ಸೆಳೆಯುತ್ತಿತ್ತು. ಅದೇ ಭೋಗೇಶ್ವರ. ತನ್ನ ಪಾಡಿಗೆ ತಾನಾಯಿತು ಎಂಬಂತೆ ಅರಣ್ಯದಲ್ಲಿ ಸುತ್ತಾಡುತ್ತಾ ಆಗೊಮ್ಮೆ ಈಗೊಮ್ಮೆ ಕಬಿನಿ ಹಿನ್ನೀರಿನಲ್ಲಿ ನೀರು ಕುಡಿದು ಅರಣ್ಯದತ್ತ ಹೆಜ್ಜೆ ಹಾಕುವ ಈ ಆನೆ ಹಲವರಿಗೆ ಕುತೂಹಲದ ಪ್ರಾಣಿಯಾಗಿ ಗಮನ ಸೆಳೆಯುತ್ತಿತ್ತು. ಕಾರಣ, ಇದು ಎಲ್ಲ ಆನೆಗಳಂತೆ ಇರದೆ ಒಂದಿಷ್ಟು ವಿಭಿನ್ನವಾಗಿ ದೈತ್ಯಾಕಾರವಾಗಿಯೂ ಇತ್ತು. ಉದ್ದವಾದ ಅಪರೂಪದ ದಂತಗಳು ಭೂಷಣದಂತಿದ್ದವು. ಇದೇ ಕಬಿನಿ ಶಕ್ತಿಮಾನ್ ಎಂದೇ ಖ್ಯಾತಿ ಪಡೆದಿದ್ದ ನೀಳದಂತದ ಸುಂದರ ನಡಿಗೆಯ ಭೋಗೇಶ್ವರ ಹೆಸರಿನ ಆನೆ. ಮೈಸೂರಿನ ಕಬಿನಿ ಹಿನ್ನೀರಿನಲ್ಲಿ ಪ್ರವಾಸಿಗರಿಗೆ ದರ್ಶನ ನೀಡುತ್ತಿತ್ತು. 60 ವರ್ಷಕ್ಕೂ ಹೆಚ್ಚು ವಯಸ್ಸಾದ ಕಬಿನಿಯ ಹಿರಿಯಣ್ಣ ಸುಮಾರು 4 ಅಡಿ ಉದ್ದದ ನೀಳದಂತ ಸುಂದರ ನಡಿಗೆ ಮೂಲಕವೇ ಪ್ರಾಣಿಪ್ರಿಯರ ಮನಗೆದ್ದ ಆನೆ. ನೀಳದಂತ ಸುಂದರ ನಡಿಗೆಯ ಮೂಲಕ ಕಬಿನಿ ಹಿನ್ನೀರಿನಲ್ಲಿ ಪ್ರವಾಸಿಗರಿಗೆ ದರ್ಶನ ಭಾಗ್ಯ ಕೊಡುತ್ತಿದ್ದ ಭೋಗೇಶ್ವರ ಆನೆ ಎಲ್ಲರ ನೆಚ್ಚಿನ ಆನೆ. ಆ ಆನೆಯ ವಯಸ್ಸು 60 ವರ್ಷಕ್ಕೂ ಹೆಚ್ಚು. ದಂತದ ಉದ್ದ 4 ಅಡಿಗೂ ಉದ್ದ. ಭೋಗೇಶ್ವರ ಆನೆಯನ್ನ ನೋಡಿ ಪ್ರವಾಸಿಗರು ಸಖತ್ ಖುಷಿ ಪಡ್ತಿದ್ರು. ಎಲ್ಲರ ಫೇವರೇಟ್ ಆನೆಯಾಗಿದ್ದ ಭೋಗೇಶ್ವರ ಸೌಂದರ್ಯಕ್ಕೆ ಜನರು ಮಾರು ಹೋಗಿದ್ರು. ರಾಜಗಾಂಭೀರ್ಯದ ನಡಿಗೆ ಆಕರ್ಷಣೀಯ ಕೇಂದ್ರಬಿಂದು. ಅರಣ್ಯ ಇಲಾಖೆಯ ಅಧಿಕಾರಿಗಳ ಪ್ರಕಾರ ಭೋಗೇಶ್ವರನ ದಂತಗಳು 2.58 ಮೀಟರ್ ಮತ್ತು 2.35 ಮೀಟರ್.
ದೇವಾಲಯ ಮತ್ತು ಕಳ್ಳಬೇಟೆ ತಡೆ ಶಿಬಿರವಿರುವ ಭೋಗೇಶ್ವರ ಶಿಬಿರದ ಬಳಿ ಆಗಾಗ್ಗೆ ಕಾಣಿಸಿಕೊಂಡ ನಂತರ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಆದಿವಾಸಿಗಳು ಆನೆಯನ್ನ ಭೋಗೇಶ್ವರ ಎಂದು ಹೆಸರಿಟ್ಟಿದ್ರು. ಭೋಗೇಶ್ವರ ಆನೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸೆನ್ಸೇಷನಲ್ ಸೃಷ್ಟಿಸಿತ್ತು. ಎಲ್ಲ ಜಾಲತಾಣಗಳಲ್ಲಿ ಭೋಗೇಶ್ವರ ಫೋಟೋ ಸಾಕಷ್ಟು ಸದ್ದು ಮಾಡಿತ್ತು. ಭೋಗೇಶ್ವರ ಫೋಟೋ ಲಕ್ಷಾಂತರ ಲೈಕ್ ಪಡೆದಿತ್ತು. ದಂತವನ್ನ ನೋಡಿದ ಜನ ನಿಬ್ಬೆರಗಾಗಿದ್ರು. ದಟ್ಟವಾದ ಅರಣ್ಯ, ಅದರಾಚೆಗೆ ಹಿಂಡು ಹಿಂಡಾಗಿ ಓಡಾಡುವ ಕಾಡಾನೆಗಳು, ಹೇರಳ ಅರಣ್ಯ ಸಂಪತ್ತು, ನಿಸರ್ಗ ಸೌಂದರ್ಯದಿಂದ ಕಂಗೊಳಿಸುವ ಬೆಟ್ಟಗುಡ್ಡಗಳು, ಅದರೊಳಗೆ ಬದುಕು ಕಟ್ಟಿಕೊಂಡಿರುವ ಕಾಡಿನ ಮಕ್ಕಳು, 4 ಜಲಾಶಯಗಳು, ಅದರಾಚೆಗಿನ ಹಿನ್ನೀರು, ಹೀಗೆ ಹತ್ತಾರು ವಿಶೇಷಗಳೊಂದಿಗೆ ಹೆಚ್ಡಿಕೋಟೆ ಗಮನ ಸೆಳೆಯುತ್ತದೆ. ಇದರ ನಡುವೆಯೂ ತನ್ನದೇ ಆದ ವೈಶಿಷ್ಟ್ಯತೆಗಳಿಂದ ಭೋಗೇಶ್ವರ ಆನೆ ಪ್ರವಾಸಿಗರ ಗಮನ ಸೆಳೆಯುತ್ತಿತ್ತು. ಅಂದ್ರೆ ಅದು ಇತರೆ ಆನೆಗಳಿಗಿಂತ ವಿಶಿಷ್ಟವಾಗಿತ್ತು. ಇಂಥ ಅಪರೂಪದ ಆನೆ 2022ರಲ್ಲಿ ವಯೋಸಹಜ ಕಾಯಿಲೆಯಿಂದ ಮೃತಪಟ್ಟಿತ್ತು. ಗುಂಡ್ರೆ ಅರಣ್ಯ ವ್ಯಾಪ್ತಿಯಲ್ಲಿ ಆನೆಯ ಕಳೆಬರಹ ಪತ್ತೆಯಾಗಿದ್ದು, ಭೋಗೇಶ್ವರ ಆನೆ ಕಳೆಬರಹ ಪತ್ತೆಯಾದ ಬಳಿಕ ಎಲ್ಲೆಡೆಯಿಂದ ಸಂತಾಪ ವ್ಯಕ್ತವಾಗಿತ್ತು. ಏನೇ ಇರಲಿ, ಕಬಿನಿ ರಾಜನಾಗಿ ಮೆರೆದ ಭೋಗೇಶ್ವರನ ಕೀರ್ತಿಯನ್ನ ಮುಂದುವರೆಸಲು ಅಂಥದ್ದೊಂದು ದೈತ್ಯ ಗಜ ಮತ್ತೊಂದು ಗಜ ಕಾಣಿಸಬಹುದಾ ಎಂಬ ಕುತೂಹಲ ಎಲ್ಲರಲ್ಲೂ ಇದೆ. ಎಲ್ಲರೂ ನೋಡಿದ ಮಟ್ಟಿಗೆ ಹೆಚ್ಡಿಕೋಟೆ ವ್ಯಾಪ್ತಿಯ ಅರಣ್ಯಗಳಲ್ಲಿ ದೈತ್ಯ ಗಾತ್ರದ ಗಜಗಳಿಗೇನೂ ಕೊರತೆ ಇಲ್ಲ. ಆದರೆ ಭೋಗೇಶ್ವರನಂತಿರುವ ಮತ್ತೊಂದು ಗಜ ಸಿಗುತ್ತಾ ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ.